Shri Holebasaveshwara ರಥೋತ್ಸವ ನಾಳೆಗೆ ಸಾಯಂಕಾಲ 5 ಗಂಟೆಗೆ ರಥೋತ್ಸವ ಇರುತ್ತದೆ. ಮತ್ತು 3 ಗಂಟೆಗೆ ನಾವು ಊರಾನ್ ಹಿರಿಯರು ಎಲ್ಲರೂ ಕೂಡ ಕಳಸದಾಗ 3 ಗಂಟೆಗೆ ಹೋಗ್ತೀವಿ. 3 ಗಂಟೆಗೆ ಹೋಗಿ ಬಂದ 4:30ಗೆ ಇಲ್ಲಿ ದೇವಸ್ಥಾನದ ಪೂಜೆ ಆಕತ್ತೆ. ಪೂಜೆ ಆಗಿಂದ 5 ಗಂಟೆಗೆ ತೇರಿನ ಮ್ಯಾಗ ಹೋಗತ್ರಿ. 5:15ಕ್ಕೆ ತೇರು ಎಳಿತೈತ್ರಿ. ನಾಳೆ ಕರೆ ರಾತ್ರಿ ನಾಟಕ ಐತ್ರಿ, ನಾಟಕ ಐತ್ರಿ. ನಾಡ್ದ 3 ಗಂಟೆ ಕುಸ್ತಿ ಇದಾವ್ರಿ, ಕುಸ್ತಿ ಇದಾವನ್ರಿ.
ಎಲ್ಲೆಲ್ಲಿಂದ ಕುಸ್ತಿಗೆ ಭಾಗವಹಿಸ್ತಾರೆ?
ಕುಸ್ತಿ ಅಂದ್ರೆ ಹೆಚ್ಚು ಕಡಿಮೆ ಅವೇ ಸಾಂಗ್ಲಿ, ಮಿರಾಜ, ಹರಿಯಾಣ ರೀ.
ಯಾವ ತರ ಅಲಂಕಾರ ಮಾಡಿ ಪೂಜೆ ಮಾಡಿರಿ ಇವತ್ತಿನ?
ಬೆಳಿಗ್ಗೆ ಅಂದ್ರೆ ಮುಂಜಾನೆ ಎದ್ರಿ, ಬೆಳಗ್ಗೆ ಫಸ್ಟಿಗೆ ನಾವು ಕೊಬ್ಬರಿ ಎಣ್ಣೆ ಹಚ್ತೀವಿ ರೀ. ಅಂದ್ರೆ ದೇವ್ರಿಗೆ ಎಣ್ಣೆ ಹಚ್ಚಿ ಅಭಿಷೇಕ ಮಾಡಿ, ಹಾಲ, ಮೊಸರು, ತುಪ್ಪ, ಜೇನುತುಪ್ಪ ಎಲ್ಲ ಹಾಕಿ ಅಭಿಷೇಕ ಮಾಡಿ, ಅಲಂಕಾರ ಮಾಡಿ, ಒಂದು ಐದಾರು ಥರ ಹೂವು ಹಾಕಿ ಅಲಂಕಾರ ಮಾಡಿ, ಭಾರಿ ವಿಜೃಂಭಣೆ ಮಂದಿ ಭಕ್ತರು ಕಾಣುವಂಗೆ ಇದನ್ನು ಮಾಡಿಬಿಟ್ಟಿರ್ತೀವಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.